Good morning, welcome back to my YouTube channel. ಇವತ್ತು ಯಾವುದೇ ರೀತಿಯಾದಂತಹ ಟೈಮನ್ನು ವೇಸ್ಟ್ ಮಾಡ್ದಿರ ಡೈರೆಕ್ಟಾಗಿ ಟಾಪಿಕ್ ಬಗ್ಗೆ ಮಾತಾಡೋಣ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು, ಇವಾಗ ನಮಗೆ ಊಟದಲ್ಲಿ weight loss ಮಾಡ್ಕೋಬೇಕಂತ ಹೇಳಿದ್ರೆ ಚಪಾತಿ ತಿಂದರೆ weight loss ಆಗುತ್ತಾ, ಮುದ್ದೆ ತಿಂದರೆ ಆಗುತ್ತಾ, ಇಲ್ಲ ಅಂತ ಹೇಳಿದ್ರೆ ರೈಸನ್ನು ತಿಂದರೆ ಆಗುತ್ತಾ, ಅಥವಾ ಯಾವುದು ಬೆಸ್ಟು ಊಟ ಅಂತೇಳಿ ಇವಾಗ ಇದ್ರ ಮೂರು ಬಗ್ಗೆ ನಾವು ಮಾತಾಡೋಣ. ಇದ್ರ ಮೂರು ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ಡಯಟಲ್ಲಿ ಅದ್ರ ಮೂರು ಬಗ್ಗೆನೇ ಒಂದು ಯಾವ ರೀತಿಯಾಗಿ ನಾವು ಯೂಸ್ ಮಾಡ್ಕೋಬೋದು ಅನ್ನೋದನ್ನ ಬಗ್ಗೆನೂ ಸಹ ಐಡಿಯಾಗೋಸ್ಕರ ನಾನು ಇದು ಮೂರನ್ನು ಸಹ ತಗೊಂಡಿದ್ದೀನಿ. ಈಗ ಇದ್ರ ಮೂರು ಬಗ್ಗೆ ನನಗೆ ಗೊತ್ತಿರೋಷ್ಟು ಕ್ಲಾರಿಟಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ನಾವು ಮೊದಲು ಯಾವ ಊಟನೂ ರಾಗಿ ಆಗಲಿ, ರೈಸ್ ಆಗಲಿ, ಅಥವಾ ಗೋಧಿ ಆಗಲಿ, ಚಪಾತಿ ಆಗಲಿ, ಯಾವುದೂ ಸಹ ಒಳ್ಳೆಯದು ಅಥವಾ ಯಾವುದೂ ಸಹ ಕೆಟ್ಟದ್ದು ಅಂತಿಲ್ಲ. ಊಟದಲ್ಲಿ ಯಾವುದನ್ನು ಸಹ ಕೆಟ್ಟದ್ದು ಮತ್ತು ಒಳ್ಳೆಯದು ಅಂತ ಇಲ್ಲ. ನಾವು ಯಾವ ರೀತಿಯಾಗಿ ತಿಂತೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ ಅಷ್ಟೇ. ನಾವು ಕ್ಯಾಲೋರಿಗಳನ್ನು ಎಷ್ಟು ಜಾಸ್ತಿಯಾಗಿ ಯೂಸ್ ಮಾಡ್ಕೊಳ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಚಪಾತಿ ಒಳ್ಳೆಯದು ಅಂತ ಹೇಳ್ಬಿಟ್ಟು ಚಪಾತಿಗೆ ನಾವು ಹೆಚ್ಚೆಚ್ಚು ಆಯಿಲ್ ಹಾಕ್ಕೊಂಡು ತಿಂದರೆ ಅದರಲ್ಲೂ ಸಹ ನಮಗೆ ಯಾವುದೇ ರೀತಿಯಾದಂಥ weight loss ಆಗೋಲ್ಲ. ಮತ್ತು ಚಪಾತಿಯನ್ನು ತಿನ್ನೋ ಅಂಥ ಸಂದರ್ಭದಲ್ಲಿ ಬರೀ ಜಾಸ್ತಿ ಚಪಾತಿಯನ್ನೇ ತಿಂತಕ್ಕಂಥದ್ದು ಅದನ್ನು ಮಾಡಿದ್ರೂ ಸಹ weight loss ಆಗೋಲ್ಲ. ಮತ್ತು ಮುದ್ದೆ ಒಳ್ಳೆಯದು ಅಂತೇಳಿ ಮೂರೊತ್ತು ಮುದ್ದೆಯನ್ನು ತಿನ್ಕೊಂಡು ಕೂತ್ಕೊಂಡ್ರೂ ಸಹ ಅದು ಯಾವುದೇ ರೀತಿಯಾದಂಥ ಬೆನಿಫಿಟ್ಗಳನ್ನು ನಮಗೆ ಕೊಡೋದಿಲ್ಲ. ಅದ್ರ ಜೊತೆ ಯಾವ ರೀತಿ ತರಕಾರಿಗಳು, ಕಾಳುಗಳು, ಹಣ್ಣು ಏನೇನು ಸೇರಿಸ್ಬೇಕು ಪ್ರತಿಯೊಂದನ್ನು ತಿಂದರೆ ಅಷ್ಟೇ weight loss ಆಗುತ್ತೆ. ಮತ್ತು ರೈಸ್ ಒಳ್ಳೆಯದು ಅಂತ ಹೇಳಿದ್ರೆ ಮೂರೊತ್ತು ಸಹ ರೈಸನ್ನೇ ತಿನ್ಕೊಂಡು ಕೂತ್ಕೊಂಡಿದ್ರೆ ಆಗಲ್ಲ. ಅಥವಾ ರೈಸ್ ಸರಿ ಇಲ್ಲ, ರೈಸ್ ತಿಂದರೆ weight loss ಆಗ್ತೀವಿ ಅಂತೇಳಿ ನಾವು ಯಾವಾಗ್ಲೂ ರೈಸನ್ನು ಬಿಟ್ಟಿದ್ರೂ ಸಹ ನಾವು ಯಾವುದೇ ರೀತಿಯಾದಂಥ weight loss ಆಗೋದಿಲ್ಲ. ಈಗ ಮೊದಲಿಗೆ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಈ ಮೂರಲ್ಲಿ ಇರ್ತಕ್ಕಂತಹ ನಮ್ಮ ಆರೋಗ್ಯದ ಬೆನಿಫಿಟ್ಗಳೇನೋ ಮತ್ತು ಅದನ್ನು ಯಾವ ರೀತಿಯಾಗಿ ಯೂಸ್ ಮಾಡ್ಕೋಬೇಕು ಅನ್ನೋದಷ್ಟೇ. ಅದನ್ನು ತಿಳ್ಕೊಂಡ್ರೆ ನಮಗೆ ಕರೆಕ್ಟ್ ಆಗುತ್ತೆ. ಇಲ್ಲಿ ಅದ್ರ ಜೊತೆಗೆ ನಾನು ಇವತ್ತು ಒಂದು ಸಾಂಬಾರು ಬಗ್ಗೆನೂ ಸಹ ಹೇಳ್ಕೊಡ್ತೀನಿ. ಇದು ಬಂದ್ಬಿಟ್ಟು ನಾನು ಮೊಳಕೆ ಕಾಳುಗಳನ್ನು ಯೂಸ್ ಮಾಡಿಕೊಂಡು ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ದಿನನಿತ್ಯದಲ್ಲಿ ನಾವು ಮೊಳಕೆ ಕಾಳುಗಳನ್ನು ಯೂಸ್ ಮಾಡಬೇಕು. ಇವಾಗ ಬರೀ ಕಾಳುಗಳನ್ನು ಸಪ್ರೇಟಾಗಿ ಇಟ್ಕೊಂಡು ತಿನ್ನೋದಲ್ಲ, ಕಾಳುಗಳನ್ನು ಯೂಸ್ ಮಾಡಿಕೊಂಡು ಯಾವುದಾದ್ರೂ ಒಂದು ರೆಸಿಪೀಸ್ನ ಮಾಡ್ಕೊಳ್ಳೋದಷ್ಟೇ. ಇಲ್ಲಿ ನಾನು ಹುರುಳಿಕಾಳು, ಅವರೆಕಾಳು ಮತ್ತು ಅಲಸಂದೆ ಕಾಳು, ಹಾಗೆ ಮೊಳಕೆ ಬರೆಸಿ ಇಟ್ಕೊಂಡಿದ್ದಂತಹ ಕಡಲೆಕಾಳು, ಇದಿಷ್ಟನ್ನು ಸೇರಿಸ್ಕೊಂಡು ನಾನು ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಮೊಳಕೆ ಕಾಳುಗಳ ಸಾಂಬಾರನ್ನು ಸಾಮಾನ್ಯವಾಗಿ ಮಸಾಲೆ ಇಟ್ಕೊಂಡು ಮಾಡ್ತಾರಲ್ವ, ಬಟ್ ನಾನಿಲ್ಲಿ ಯಾವುದೇ ರೀತಿಯಾದಂತಹ ಮಸಾಲೆಯನ್ನು ಇಟ್ಕೊಂಡಿಲ್ಲ.
ಹಾಗೆಯೇ ಡೈರೆಕ್ಟ್ ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮೊದಲೇ ನಾನು ಒಂದೆರಡು ದಿನ ಅಂತಲೇ ಮೊದಲೇ ಮೊಳಕೆಯನ್ನು ಕಟ್ಕೊಂಡಿದ್ದೆ ಸಾಂಬಾರಿಗೆ. ಇವಾಗ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು, ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಇದನ್ನು ಉಪ್ಪು ಹುಳಿ ಖಾರ ಸಾಂಬಾರು ಅಂತಲೂ ಸಹ ಹೇಳ್ತಾ ಇರ್ತಾರೆ. ಮತ್ತು ಇನ್ನೊಂದು, ಕೆಲವ್ರಿಗೆ ಜಾಸ್ತಿ ಯಾವಾಗಲೂ ಮಸಾಲೆನೇ ಹಾಕಿ ಕೊಟ್ಟರೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಮತ್ತು ಯಾವಾಗಲೂ ಇದು ಈ ಥರ ಕಾಳುಗಳನ್ನೆಲ್ಲ ಯೂಸ್ ಮಾಡಿದಾಗ ಮಸಾಲೆ ಹಾಕ್ಲೇಬೇಕಂತೇಳಿ ಏನು ಮಾಡ್ತಾರೆ, ಸಾಂಬಾರುಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಬಟ್ ಇದಕ್ಕೆ ಮಸಾಲೆ ಹಾಕ್ಲೇಬೇಕಂತೇನಿಲ್ಲ, ನಾರ್ಮಲಾಗಿ ಸಾಂಬಾರು ಮಾಡಿಕೊಂಡ್ರು ಸಹ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಿಷ್ಟು ಆದ ತಕ್ಷಣ ನಾನು ಏನು ಮಾಡಿದ್ದೀನಿ, ಕಾಳುಗಳು ಚೆನ್ನಾಗಿ ಬೇಯಬೇಕಂತೇಳಿ ನಾನು ಇದನ್ನು ಒಂದು 5-6 ವಿಷಲ್ಸನ್ನು ಬರ್ಸ್ಕೊಳ್ತೀನಿ. ಸ್ವಲ್ಪ ಜಾಸ್ತಿನೇ ಬರ್ಸ್ಕೊಳ್ಳಿ, ಯಾಕಂದರೆ ಕಾಳು ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ನಮಗೆ ಸಾಂಬಾರು ರೆಡಿ ಆಗುತ್ತೆ. ಈ ಕಾಳು ರೆಡಿ ಆಗುವಷ್ಟರಲ್ಲಿ ನಾನು ತರಕಾರಿಗಳನ್ನು ಸಹ ಕಟ್ ಮಾಡಿ ಇಟ್ಕೊಳ್ತೀನಿ. ಇಲ್ಲಿ ನಾನು ಕಟ್ ಮಾಡಿರ್ತಕ್ಕಂಥ ತರಕಾರಿಗಳನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಈ ತರಕಾರಿ ಸಾಂಬಾರು, ಈ ಕಾಳು ಸಾಂಬಾರ್ಗಂತೂ ನಮಗೆ ಮೇಯ್ನು ಬದನೆಕಾಯಿ ಮತ್ತು ಆಲೂಗೆಡ್ಡೆ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಹಾಗೆ ಮಿಕ್ಸ್ಡ್ ವೆಜಿಟೇಬಲ್ ತಗೊಂಡಿದ್ದೀನಿ. ಹೆಲ್ದಿಯಾಗಿರ್ಬೇಕಂತೇಳಿದ್ರೆ ಇದಕ್ಕೆ ತರಕಾರಿ ಸೇರಿಸ್ಬೇಕು ಸೇರಿಸ್ಬಾರ್ದು ಅಂತೇನಿಲ್ಲ, ಪ್ರತಿಯೊಂದಕ್ಕೂ ತರಕಾರಿ ಹಾಕ್ಕೊಂಡು ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲ ಕೆಲವೊಂದಕ್ಕೆ ತರಕಾರಿ ಹಾಕೋದಿರಲ್ಲ ಅಲ್ಲ, ಆ ಥರ ಸಾಂಬಾರಾದರೆ ಸಪ್ರೇಟ್ ತರಕಾರಿಗಳನ್ನು ಬೇಯಿಸ್ಕೊಂಡಾದ್ರೂ ತಿನ್ನಿ. ಮಿಕ್ಸ್ ತರಕಾರಿ, ಸ್ವಲ್ಪ ಟೊಮೊಟೊ, ಈರುಳ್ಳಿ, ಹಾಗೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದ ಒಂದು ಹುಣಸೆಹಣ್ಣನ್ನು ಸಹ ನಾನಿಲ್ಲಿ ನೆನೆಸ್ಕೊಂಡಿದ್ದೀನಿ. ಇದಾದ ನಂತರ ಇವಾಗ ಕಾಳು ಚೆನ್ನಾಗಿ ಬೆಂದಿದೆ, ತೋರಿಸ್ತೀನಿ. ಇವಾಗ ಒಂದು 4ರಿಂದ 5 ವಿಷಲನ್ನು ಹಾಕ್ಸ್ಕೊಂಡಿದ್ದೀನಿ ನಾನು. ಯಾಕಂದರೆ ಇದು ಎಲ್ಲ ಒಣಕಾಳಾಗಿರೋದ್ರಿಂದ ಚೆನ್ನಾಗಿ ಬೇಯಬೇಕು, ಬೆಂದ್ರೇ ಚೆನ್ನಾಗಿರ್ತಕ್ಕಂಥದ್ದು. ಈ ಟೈಮಲ್ಲಿ ಬೇಕಂತ ಹೇಳಿದ್ರೆ ಸ್ವಲ್ಪ ಕಾಳಿಗೆ ಉಪ್ಪು ಹಾಕಿ ಕಾಳನ್ನು ಸ್ವಲ್ಪ ತೆಗೆದಿಟ್ಕೊಳ್ಳಿ. ಕೆಲವರು ಕಾಳುಗಳನ್ನು ತಿನ್ನಬೇಕು ಅನ್ನೋದಿರುತ್ತಲ್ಲ ಸಪ್ರೇಟಾಗಿ, ಆ ರೀತಿ ಏನಾದರೂ ಬೇಕಂತ ಹೇಳಿದ್ರೆ ಕಾಳುಗಳನ್ನು ಬೇಕಂದರೆ ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಏನಿಲ್ಲ, ಈ ರೀತಿಯಾಗಿ ತಿಂತೀವಿ ಅಂತ ಇದ್ದರೆ ಅದೇ ರೀತಿಯಾಗಿ ತಿನ್ನಿ. ಇವಾಗ ನಾವು ಇಟ್ಕೊಂಡಿದ್ದಂತಹ ಎಲ್ಲ ತರಕಾರಿಗಳನ್ನು ಸೇರಿಸಿ, ಹುಣಸೆ ಹುಳಿಯನ್ನು ಸಹ ಅದ್ರ ಜೊತೆ ಸೇರಿಸಿ, ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ ಹಾಕಿ ಮತ್ತು ಇನ್ನೊಂದೆರಡು ವಿಷಲ್ಸನ್ನು ನಾನು ಬರ್ಸ್ಕೊಳ್ತೀನಿ. ಈ ರೀತಿ ಆದರೆ ಸೂಪರಾಗಿ ಮೊಳಕೆ ಕಾಳು ಸಾಂಬಾರು ರೆಡಿ ಆಗುತ್ತೆ. ಇವಾಗ ಯಾವಾಗಲೂ ಮಸಾಲೆನೇ ಇಟ್ಟು ತಿಂತಾಯಿದ್ರೆ ಈ ರೀತಿಯಾಗೂ ಸಹ ಟ್ರೈ ಮಾಡಿ, ಇದ್ರ ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಈಗ ಮಸಾಲೆ ಸಾಂಬಾರು ಮಾಡಿದ್ರೆ ತುಂಬ ಹೆವಿ ಅಂತ ಅನಿಸುತ್ತಲ್ವ, ಊಟ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಊಟ ಮಾಡಿದ್ರೆ ಹೆವಿ ಅಂತ ಅನಿಸ್ತಿರುತ್ತಲ್ಲ. ಬಟ್ ಈ ರೀತಿಯಾಗಿ ಸಾಂಬಾರು ಮಾಡ್ಕೊಂಡು ತಿಂದರೆ ಅಷ್ಟೊಂದು ಹೆವಿ ಅಂತ ಅನಿಸಲ್ಲ. ಈಗ ಎಲ್ಲವನ್ನು ಮಿಕ್ಸ್ ಮಾಡಿ ಬೇಕಾದಷ್ಟು ನೀರನ್ನು ಹಾಕಿ ಒಂದೆರಡು ವಿಷಲ್ಸನ್ನು ಇದನ್ನು ಹಾಕಿಸ್ತೀನಿ. ಇವಾಗ ರಾಗಿ, ಗೋಧಿ ಮತ್ತು ಅನ್ನದ ಒಂದು ಬೆನಿಫಿಟ್ಸ್ಗಳನ್ನು ನಾವು ನೋಡ್ತಾ ಹೋಗೋಣ. ಇವಾಗ ಮೊದಲಿಗೆ ಚಪಾತಿಯನ್ನು ತಗೊಳ್ಳೋದಾದರೆ, ಈಗ ನಾವು ಹೊರಗಡೆಯಿಂದ ತಂದಿರತಕ್ಕಂತಹ ಗೋಧಿ ಹಿಟ್ಟಿನಲ್ಲಿ ಯಾವ ರೀತಿ ಮಿಕ್ಸ್ ಆಗಿರುತ್ತೋ ಗೊತ್ತಿಲ್ಲ. ಬೇಕಂತ ಹೇಳಿದ್ರೆ ನೀವು ಮನೇಲಿ ಗೋಧಿ ಹಿಟ್ಟು ಮತ್ತು ಕಡಲೆಕಾಳು ಈ ಥರದ್ದು ಒಳ್ಳೆ ಪ್ರೋಟೀನ್ ಅಂಶ ಇರ್ತಕ್ಕಂಥದ್ದನ್ನೆಲ್ಲ ಸೇರಿಸ್ಬಿಟ್ಟು ನೀವು ಗೋಧಿ ಪೌಡರನ್ನು ಮಾಡಿಟ್ಕೊಂಡ್ರೆ ಅದು ತುಂಬ ಒಳ್ಳೆಯದಿರುತ್ತೆ. ಮತ್ತು ಈ ಚಪಾತಿ ಬಂದ್ಬಿಟ್ಟು ಈಗ ಎಸ್ಪೆಷಲಿ ಹೇಳೋದಾದರೆ ಇದು ಒಂದು ಊಟದಲ್ಲಿ ಗುಡ್ ಚಾಯ್ಸ್ ಅಂತ ಹೇಳ್ಬೋದು. ಯಾಕಂದರೆ ನಮಗೆ ಚಪಾತಿಯಲ್ಲಿ ಪ್ರೋಟೀನ್ ಮತ್ತು ಫೈಬರ್ ರಿಚ್ ಅಂತ ಹೇಳ್ತಾರೆ. ಹಾಗಾಗಿ ಚಪಾತಿಯನ್ನು ಏನು ಮಾಡ್ತಕ್ಕಂಥದ್ದು, ಈಗ ವೈಟ್ ರೈಸ್ಗೆ ಹೋಲಿಸ್ಕೊಂಡ್ರೆ ಚಪಾತಿ ಮತ್ತು ಸಾರಿ ಚಪಾತಿಯಲ್ಲಿ ಒಳ್ಳೆ ಒಂದು ಫೈಬರು ಮತ್ತು ನಮಗೆ ಒಳ್ಳೆ ಪ್ರೋಟೀನ್ ಅಂಶಗಳು ಸಿಗುತ್ತೆ ಮತ್ತು ಒಂದು ಒಳ್ಳೆ ಗುಡ್ ಡೈಜೆಷನ್ ಆಗುತ್ತೆ ಅಂತೇಳಿ ಏನು ಮಾಡ್ತಾರೆ, ಈಗ ಯಾವುದರಲ್ಲಿ ಫೈಬರ್ ರಿಚ್ ಇರುತ್ತೋ ಅದರಿಂದ ಏನಾಗುತ್ತೆ, ನಮಗೆ ಒಂದು ಒಳ್ಳೆ ಜೀರ್ಣಕ್ರಿಯೆ ಸಿಗುತ್ತೆ, ಒಂದು ಊಟ ತಿಂದಂಥ ಆಹಾರ ಜೀರ್ಣ ಆಗುತ್ತೆ ಅಂತೇಳಿ ಏನು ಮಾಡ್ತಾರೆ, ಅದನ್ನು ಊಟದಲ್ಲಿ ಸೇರಿಸ್ಕೊಳ್ತಾರೆ ಅಷ್ಟೇ. ಹಾಗಾಗಿ ಚಪಾತಿಯನ್ನು ತಗೊಳ್ತಕ್ಕಂಥದ್ದು. ಹಾಗಾಗಿ ಇದು ಏನು ಮಾಡುತ್ತೆ, ನಮ್ಮ ಬ್ಲಡ್ ಶುಗರನ್ನು ಅಷ್ಟೊಂದು ಸ್ಪೈಕ್ ಆಗೋಕ್ಕೆ ಬಿಡೋದಿಲ್ಲ. ಮತ್ತು ನಮಗೆ ಬೇಕಾಗಿರ್ತಕ್ಕಂಥ ಒಂದು ಎನರ್ಜಿಯನ್ನು ಸಹ ನಮಗೆ ಕೊಡುತ್ತೆ. ಹಾಗಾಗಿ ಏನು ಮಾಡ್ತಕ್ಕಂಥದ್ದು, ಊಟದಲ್ಲಿ ನಾವು ಚಪಾತಿಯನ್ನು ತಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತಕ್ಕಂಥದ್ದು. ಚಪಾತಿಯನ್ನು ತಗೊಂಡ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ ಅಂತೇಳಿ ನೀವು ಹೆಚ್ಚೆಚ್ಚು ಚಪಾತಿಯನ್ನು ತಿಂದ್ರೂ ಸಹ ಮತ್ತು ಹೆಚ್ಚೆಚ್ಚು ಆಯಿಲೆಲ್ಲ ಹಾಕ್ಬಿಟ್ಟು ಚಪಾತಿಯನ್ನು ತಿಂದರೂ ಸಹ ನಿಮಗೆ ವೆಯ್ಟ್ ಲಾಸ್ ಆಗೋದಿಲ್ಲ. ಇದರಲ್ಲಿ ಯಾವುದೇ ರೀತಿಯಾದಂತಹ ಬೆನಿಫಿಟ್ಸ್ಗಳು ನಿಮಗೆ ಸಿಗೋದಿಲ್ಲ. ಸೊ ಹಾಗಾಗಿ ಯಾವ ರೀತಿಯಾಗಿ ತಿನ್ನಬೇಕು ಅದೇ ರೀತಿಯಲ್ಲೇ ತಿನ್ನಬೇಕು. ಮತ್ತು ಎರಡನೇದಾಗಿ ಮತ್ತು ರಾಗಿ ಮುದ್ದೆ ಬಗ್ಗೆ ಹೇಳೋದಾದರೆ, ರಾಗಿ ಮುದ್ದೆನೂ ಸಹ ನಮ್ಮ ಊಟದಲ್ಲಿ ಒಂದು ಬೆಸ್ಟ್ ಚಾಯ್ಸ್ ಅಂತಲೇ ಸಹ ಹೇಳ್ಬೋದು. ಫಿಂಗರ್ ಮಿಲೆಟ್ ಅಂತಲೂ ಸಹ ಕರಿತೀವಿ. ಇದರಲ್ಲಿ ಫ್ಯಾಟ್ ಬಂದ್ಬಿಟ್ಟು ತುಂಬ ಲೋ ಅಲ್ಲಿರುತ್ತೆ ಮತ್ತು ಹೈ ಫೈಬರ್ ಇರುತ್ತೆ. ಹಾಗೆ ಇದರಲ್ಲಿ ನಮಗೆ ಬೇಕಾಗಿರ್ತಕ್ಕಂತಹ ಕ್ಯಾಲ್ಶಿಯಂ ಮತ್ತು ಐರನ್ ರಿಚ್ ಸಹ ಇರುತ್ತೆ ಈ ಒಂದು ರಾಗಿಯ ಹಿಟ್ಟಲ್ಲಿ ಮತ್ತು ರಾಗಿಯ ಒಂದು ಅಂಶದಲ್ಲಿ. ಇವಾಗ ಸಾಮಾನ್ಯವಾಗಿ ನಮಗೆ ಕ್ಯಾಲ್ಶಿಯಂ ಸಿಗಬೇಕಂತ ಹೇಳಿದ್ರೆ ಹಾಲು ಕುಡಿಬೇಕು, ಜಾಸ್ತಿ ಜಾಸ್ತಿ ಮಿಲ್ಕ್ ಪ್ರಾಡಕ್ಟ್ಗಳನ್ನು ತಿನ್ನಬೇಕಂತೆಲ್ಲ ಹೇಳ್ತಾರಲ್ಲ, ಅದಕ್ಕಿಂತನೂ ಜಾಸ್ತಿ ಬೇಕಾಗಿರ್ತಕ್ಕಂಥ ಒಂದು ಕ್ಯಾಲ್ಶಿಯಂ ಐರನ್ ಎಲ್ಲ ನಮಗೆ ರಾಗಿ ಮುದ್ದೆಯಲ್ಲೇ ಸಿಗುತ್ತೆ. ಹಾಗಾಗಿ ನಮಗೆ ರಾಗಿ ಮುದ್ದೆನೂ ಸಹ ಒಂದು ಒಳ್ಳೆಯ ಆಹಾರವೇ. ಹಾಗೆಯೇ ಇದನ್ನು ಸಹ ಈಗ ಚಪಾತಿಯನ್ನು ತಿಂದರೆ ಹೇಗೆ ಹೊಟ್ಟೆ ತುಂಬಿದಂಥ ಅನುಭವ ಆಗಿ ನಮಗೆ ಬೇರೆ ಯಾವುದನ್ನು ತಿನ್ನಬೇಕಂತ ಅನಿಸಲ್ವೋ, ಹಾಗೆಯೇ ರಾಗಿ ಮುದ್ದೆಯಲ್ಲೂ ಸಹ ನಮಗೆ ಒಂದು ಒಳ್ಳೆ ಫೈಬರ್ ಅಂಶಗಳು ಸಿಗೋದ್ರಿಂದ ಮತ್ತು ಹೊಟ್ಟೆ ತುಂಬಿದಂಥ ಒಂದು ತೃಪ್ತಿಯನ್ನು ಕೊಡೋದ್ರಿಂದ ನಮಗೆ ಬೇರೆ ಬೇರೆ ಊಟಗಳನ್ನು ಅದು ಇದು ತಿನ್ನಬೇಕು ಅಂತೆಲ್ಲ ಅನಿಸಲ್ಲ. ಹಾಗಾಗಿ ನಾವೇನು ಮಾಡ್ಬೋದು, ನಾವು ರಾಗಿ ಮುದ್ದೆಯನ್ನು ಸಹ ನಾವು ನಮ್ಮ ಊಟದಲ್ಲಿ ತಗೋಬೋದು. ಅದನ್ನು ತಗೊಳ್ಳೋದ್ರಿಂದನೂ ಸಹ ಯಾವುದೇ ರೀತಿಯಾದಂತಹ ತಪ್ಪಿಲ್ಲ. ಮತ್ತು ಮೂರನೇದಾಗಿ ಬಂದ್ಬಿಟ್ಟು ಈಗ ವೈಟ್ ರೈಸು. ಸಾಮಾನ್ಯವಾಗಿ ನಾವು ಚಿಕ್ಕದ್ರಿಂದನೂ ರೈಸನ್ನು ತಿನ್ಕೊಂಡೇ ಬರ್ತಾ ಇದ್ದೀವಲ್ವ. ಬಟ್ ಈಗ ಇತ್ತೀಚೆಗೆ ಏನು ಮಾಡ್ತಾರೆ, ರೈಸ್ ತಿನ್ನಬಾರ್ದು, ದಪ್ಪ ಆಗ್ತಾರೆ. ರೈಸ್ ಚಪಾತಿ, ಈಗ ಚಪಾತಿನೇ ತಿಂದವ್ರು ದಪ್ಪ ಆಗಿಲ್ವಾ, ಮತ್ತು ಮುದ್ದೆನೇ ತಿನ್ಕೊಂಡಿರೋರು ದಪ್ಪ ಆಗಲ್ವಾ? ರೈಸ್ನೇ ತಿನ್ಕೊಂಡು ಇವಾಗ ಒಂದು ಮಂತ್ ರೈಸನ್ನು ಬಿಟ್ಟು ನೋಡಿ, ಒಂದು ಮಂತ್ ರೈಸ್ ಬಿಟ್ಟು ಮತ್ತೆ ನೀವು ದಪ್ಪ ಆಗಿದ್ದೀರಾ ಏನು ಅಂತ ಚೆಕ್ ಮಾಡ್ಕೊಳ್ಳಿ. ಯಾವುದೇ ರೀತಿಯಾಗಿ ನೀವು ಕಂಪ್ಲೀಟಾಗಿ ಯಾವುದನ್ನೇ ಇವಾಗ ರೈಸಲ್ಲಿ ಸಿಗಬೇಕಾಗಿರ್ತಕ್ಕಂಥ ಅಂಶಗಳು ನೀವೇನಾದರೂ ರೈಸನ್ನು ಬಿಡ್ತು ಅಂತ ಹೇಳಿದ್ರೆ ರೈಸಲ್ಲಿ ಇರ್ತಕ್ಕಂತಹ ಪೋಷಕಾಂಶಗಳು ಈಗ ನಮಗೆ ದೇಹಕ್ಕೆ ಆ ಶಕ್ತಿಯನ್ನು ಕೊಡೋದ್ರಿಂದ, ಈಗ ಮೇಯ್ನು ಪ್ರಾಬ್ಲಮ್ ರೈಸಲ್ಲಿ ಏನಂತ ಹೇಳಿದ್ರೆ ಈಗ ಅಧಿಕ ಕ್ಯಾಲೋರಿ ಇರುತ್ತಷ್ಟೇ ಅದು. ಇವಾಗ ನಾವು ಸ್ವಲ್ಪ ತಿಂದ್ರೇನು ಸಹ ನಮಗೇನಾಗುತ್ತೆ, ಜಾಸ್ತಿ ಕ್ಯಾಲೋರಿ ಸಿಕ್ಬಿಡುತ್ತೆ. ಮತ್ತು ಇವಾಗ ಸ್ವಲ್ಪದಲ್ಲಿ ನಮಗೆ ಯಾವುದೇ ರೀತಿಯಾದಂಥ ಹೊಟ್ಟೆ ತುಂಬ್ದಂಗೆ ಆಗಲ್ಲ. ಹಾಗಾಗಿ ಏನು ಮಾಡ್ತೀವಿ ನಾವು, ಜಾಸ್ತಿ ತಿಂತೀವಿ. ಮತ್ತು ಇದು ತಿಂದಾದ ನಂತರ ಬೇಗ ಹಶ್ವಾಗ್ತಾ ಇರುತ್ತೆ. ಮತ್ತು ಬೇಗ ಏನು ಮಾಡುತ್ತೆ, ಬ್ಲಡ್ ಶುಗರನ್ನು ಸ್ಪೈಕ್ ಮಾಡುತ್ತೆ. ಹಾಗಾಗಿ ಏನು ಮಾಡಬೇಕು, ರೈಸನ್ನು ತಿನ್ನಬೇಡಿ ಅಂತ ಹೇಳ್ತಾರೆ ಅಷ್ಟೇ. ಬಟ್ ಒಂದು ಲಿಮಿಟಾಗಿ ಇವಾಗ ನಮ್ಮದು ಈ ಒಂದು ಕರ್ನಾಟಕ ಸ್ಟೈಲ್ ಫುಡ್ಗಳು ನೋಡಿದ್ರೆ ಒಂದು ಬ್ಯಾಲೆನ್ಸ್ಡ್ ಮೀಲಲ್ಲ. ನಾವು ರೈಸ್ ತಿಂದರೆ ಅದಕ್ಕೆ ಒಂದು ಒಳ್ಳೆ ಪ್ರೋಟೀನ್ ರಿಚ್ ಇರ್ತಕ್ಕಂಥ ಸಾಂಬಾರುಗಳನ್ನು ತಗೊಳ್ತೀವಿ, ಪಲ್ಯಗಳನ್ನು ತಗೊಳ್ತೀವಿ, ತರಕಾರಿಗಳನ್ನು ತಗೊಳ್ತೀವಿ. ಈ ರೀತಿಯಾಗಿ ಬ್ಯಾಲೆನ್ಸ್ಡಾಗಿ ತಿಂದರೆ, ಇವಾಗ ನಾವು ಯಾವಾಗ ಬರೀ ಪ್ರೋಟೀನ್ ಪ್ರೋಟೀನ್ ಅಂತಲೇ ತಿನ್ಕೊಂಡು ದೇಹಕ್ಕೆ ಕಾರ್ಬ್ಸ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದೇನಾಗಲ್ಲ, ತಿಂದಂಥ ಊಟಗಳು ಸರಿಯಾಗಿ ಅಬ್ಸರ್ಬ್ ಆಗಲ್ಲ. ಎಲ್ಲ ರೀತಿಯಾದಂಥ ಊಟಗಳು ದೇಹಕ್ಕೆ ಸರಿಯಾಗಿ ಅಬ್ಸರ್ಬ್ ಆಗಬೇಕಂತ ಹೇಳಿದ್ರೆ ನಾವಲ್ಲಿ ಪ್ರೋಟೀನು ಕೊಡಬೇಕು, ಫೈಬರು ಕೊಡಬೇಕು, ಕಾರ್ಬ್ಸು ಕೊಡಬೇಕು. ದೇಹಕ್ಕೆ ಶಕ್ತಿನೇ ಇರಲ್ಲ. ಇವಾಗ ಊಟವನ್ನು ಬಿಟ್ಟರೆ, ಅದೆಲ್ಲ ಊಟವನ್ನು ಬಿಟ್ಟರೆ ಒಂದು ತಿಂಗಳು ಏನೋ ನೀವೇನೋ ಬೇರೆ ಯಾವುದೋ ಕೆಲಸ ಮಾಡಿಲ್ಲ, ಬರೀ ವೆಯ್ಟ್ ಲಾಸಲ್ಲೇ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ಅಷ್ಟೊಂದು ಗೊತ್ತಾಗಲ್ಲ. ಬಟ್ ಬೇರೆ ಕೆಲಸಗಳನ್ನು ಸಹ ವರ್ಕ್ಗಳನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಏನಾಗುತ್ತೆ, ಬೇಗ ಸುಸ್ತಾಗೋಕ್ಕೆ ಶುರು ಆಗುತ್ತೆ. ಮತ್ತು ಯಾವುದೇ ರೀತಿಯಾದಂಥ ಆ್ಯಕ್ಟಿವ್ನೆಸ್ ನಿಮ್ಮಲ್ಲಿ ಇರಲ್ಲ. ಮತ್ತು ಈ ಕೂದಲು ಉದುರ್ತಕ್ಕಂಥದ್ದು, ಟಯರ್ಡ್ ಆಗ್ತಕ್ಕಂಥದ್ದು, ಮತ್ತು ಏನೇ ಒಂದು ಕೆಲಸಗಳನ್ನು ಮಾಡೋದಕ್ಕೆ ಆ ಕೆಲಸದ ಮೇಲೆ ಇಂಟ್ರೆಸ್ಟೇ ಇರಲ್ಲ. ಆ ರೀತಿ ಎಲ್ಲ ತೊಂದರೆಗಳು ಶುರು ಆಗುತ್ತೆ. ಇಲ್ಲಾಂದರೆ ನಿದ್ದೆ ಬರದೇ ಇರತಕ್ಕಂಥದ್ದು, ಏನಾದರೂ ಒಂದೊಂದು ಪ್ರಾಬ್ಲಮ್ಗಳು. ಇನ್ ಕೇಸ್ ನಿಮಗೆ ವೆಯ್ಟ್ ಲಾಸ್ ಅಂತ ಹೇಳಿದ್ರೆ ಬರೀ ಬಾಡಿ ಸಣ್ಣ ಆಗ್ತಕ್ಕಂಥದ್ದಂತಲ್ಲ, ಎಲ್ಲ ರೀತಿಯ ಸಮಸ್ಯೆಗಳು ಸಹ ದೂರ ಆಗಬೇಕು. ಏನಾದರೂ ಒಂದು ಆರೋಗ್ಯ ಸಮಸ್ಯೆಗಳು ಶುರು ಆಗುತ್ತೆ. ಹಾಗಾಗಿ ಏನು ಮಾಡಿ, ಯಾವುದನ್ನೂ ಸಹ ಬಿಡಬೇಡಿ, ಎಲ್ಲವನ್ನ ಸಹ ಬ್ಯಾಲೆನ್ಸ್ ಮಾಡಿಕೊಂಡು ತಿನ್ನೋದನ್ನು ಕಲೀರಿ. ಇವಾಗ ನನ್ನ ಪ್ರಕಾರ ಹೇಳೋದಾದರೆ ಬೆಳಗ್ಗೆ ಟೈಮು ಇವಾಗ ಚಪಾತಿಯನ್ನು ತಿನ್ನೋದಾದರೆ ಸ್ವಲ್ಪ ಬೆಳಗ್ಗೆ ಟೈಮು ಟಿಫನ್ಗೆ ಅದನ್ನು ತಗೊಳ್ಳೋದಕ್ಕೆ ಪ್ರಿಫರೆನ್ಸನ್ನು ಕೊಡಿ. ಮತ್ತು ಮುದ್ದೆಯನ್ನು ತಗೊಳ್ಳೋದಾದರೆ ಮಧ್ಯಾಹ್ನ ಟೈಮಲ್ಲಿ ತಗೊಳ್ಳಿ. ಇವಾಗ ಯಾವಾಗಲೂ ಅಷ್ಟೇ ಊಟವನ್ನು ಬೆಳಗ್ಗೆ ಮತ್ತು ನೈಟು ಬಿಟ್ಟು ಮಧ್ಯಾಹ್ನದ ಹೊತ್ತು ಸ್ವಲ್ಪ ಜಾಸ್ತಿ ಹೊಟ್ಟೆ ತುಂಬ ತಿನ್ನಿ. ಬೆಳಗ್ಗೆ ಮತ್ತು ಸಾಯಂಕಾಲ ನೈಟು ಊಟಗಳನ್ನ ಸ್ವಲ್ಪ ಲಿಮಿಟಾಗಿ ಕಡಿಮೆಯಾಗಿಯೇ ತಿನ್ನಿ ಮತ್ತು ಬ್ಯಾಲೆನ್ಸ್ಡಾಗಿ ತಿನ್ನಿ. ಆ ರೀತಿಯಾಗಿ ತಿನ್ಕೊಂಡು ಬಂದರೆ ಯಾವುದೇ ರೀತಿಯಾದಂತಹ ತೊಂದರೆಗಳಾಗಲ್ಲ. ಇವಾಗ ನಾವು ಚಿಕ್ಕದ್ರಿಂದ ಇದೇ ಊಟಗಳನ್ನ ತಿನ್ಕೊಂಡು ಬಂದಿದ್ದೀವಿ. ಈಗ ನಾವು ಈಗ ಒಂದು ಯಾವುದಾದ್ರೂ ಬೇರೆ ಫುಡ್ಗಳನ್ನ ನಮಗೆ ಕೊಟ್ಟರೆ weight loss ಮಾಡಬೇಕಂತೇಳಿ ಒಂದು ತಿಂಗಳು ಏನೋ ತಿಂತೀವಿ. ಅದಾದ ನಂತರ ಏನಾಗುತ್ತೆ, ಮತ್ತು ನಮಗೆ ಅದೆಲ್ಲ ಆ ಫುಡ್ಗಳೆಲ್ಲ ತೃಪ್ತಿಯನ್ನು ಕೊಡಲ್ಲ, ತಿಂದಂಗೆ ಅನಿಸಲ್ಲ. ಹಾಗಾಗಿ ಮತ್ತು ಮನೇಲಿ ಬೇರೆ ಫುಡ್ಗಳೆಲ್ಲ ಮಾಡ್ತಾಯಿದ್ದು ನಾವು ಈ ಫುಡ್ಗಳನ್ನು ಮಾಡೋಕ್ಕಾಗಲ್ಲ. ಏನೋ ಒಂದು ರೀಸನಿಂದ ಏನಾಗ್ಬಿಡುತ್ತೆ, ಆ ಒಂದು ಡಯಟ್ ಮಾಡ್ತಕ್ಕಂಥದ್ದು, ನನಗೆ ಡಯಟೇ ಮಾಡೋದು ಬೇಡ, ನಾನು ಹೇಗಿದ್ದೀನಿ ಹಾಗೆ ಇರೋಣ ಅನ್ನೋದು ಮನಸ್ಥಿತಿ ಎಲ್ಲ ಶುರು ಆಗುತ್ತೆ. ಹಾಗಾಗಿ ನಮ್ಮಲ್ಲಿ ಏನಿದೆ ಅದೇ ಊಟಗಳನ್ನು ತಿನ್ಕೊಂಡೆ ಏನು ಮಾಡಬೇಕು, ನಾವು ಡಯಟನ್ನು ಮಾಡ್ಕೋಬೇಕು. ನಾನು ಹೇಗೆ ಬ್ಯಾಲೆನ್ಸ್ಡ್ ಮೀಲನ್ನು ತಿನ್ನಬೇಕು, ನಾನು ಯಾವ ರೀತಿ ಮೇಂಟೈನನ್ನು ಮಾಡ್ಕೋಬೇಕು ಅನ್ನೋ ಒಂದು ಟ್ರಿಕ್ಸ್ ನಿಮಗೆ ಗೊತ್ತಿದ್ದರೆ ಯಾವುದೇ ಊಟನೂ ಸಹ ಗುಡ್ಡಲ್ಲ, ಯಾವುದೇ ಊಟನೂ ಸಹ ಬ್ಯಾಡಲ್ಲ. ನಿಮಗೆ ಟ್ರಿಕ್ಸ್ ಗೊತ್ತಿಲ್ಲ ಅಂಥೇಳಿ ಯಾರು ಏನು ಹೇಳ್ತಾರೆ ಪ್ರತಿಯೊಂದನ್ನು ಫಾಲೋ ಮಾಡ್ಕೊಳ್ತಾ ಹೋದರೆ ನೀವು ಯಾವುದ್ರಲ್ಲೂ ಸಹ ಸಕ್ಸಸ್ ಆಗೋದಕ್ಕಾಗಲ್ಲ. ಮೇಯ್ನ್ ನೀವು ಏನು ಚಿಕ್ಕದ್ರಿಂದ ಊಟವನ್ನು ತಿನ್ಕೊಂಡು ಬಂದಿದ್ದೀರಾ ಅದರಲ್ಲಿ ಸಾಧ್ಯ ಆದಷ್ಟು ನೀವೇನು ಮಾಡಿ ಚೇಂಜಸನ್ನು ಬ್ಯಾಲೆನ್ಸನ್ನು ಮಾಡ್ಕೊಳ್ತಾ ಹೋಗಿ. ಅದನ್ನು ಬಿಟ್ಟು ಯಾರು ಹೇಳ್ತಾರೆ ಎಲ್ಲನೂ ಕೇಳಬೇಡಿ. ಮತ್ತು ನಿಮ್ಮ ಬಾಡಿಯಲ್ಲಿ ಚೇಂಜಸ್ ಗೊತ್ತಾಗಬೇಕಂತ ಹೇಳಿದ್ರೆ ಅದು ಸ್ವಲ್ಪನಾದರೂ ಟೈಮ್ ತಗೊಳುತ್ತೆ. ಒಂದು 3 ತಿಂಗಳಿಂದ 6 ತಿಂಗಳಾದರೂ ಟೈಮ್ ತಗೊಳುತ್ತೆ. 15 ದಿನಕ್ಕೆ ಅಥವಾ 20 ದಿನಕ್ಕೆ ಅಥವಾ ಒಂದು ತಿಂಗಳಿಗೆ ನಿಮಗೆ ಸಡನ್ನಾಗಿ ಚೇಂಜಸ್ಸು ಗೊತ್ತಾಗಲ್ಲ. ತುಂಬ ಊಟ ಬಿಟ್ಟು ಆ ಥರ ಎಲ್ಲ ಏನಾದರೂ weight loss ಮಾಡ್ಕೊಳ್ಳೋಕೆ ಹೋದರೆ ಸ್ವಲ್ಪ ಚೇಂಜಸ್ ಕಾಣುತ್ತೆ, ಮತ್ತು ಅದು ಹಿಂದೆಯೇ ಶುರು ಆಗ್ತಾ ಹೋಗುತ್ತೆ. ಒಂದು ತಿಂಗಳು ಮತ್ತೆ ಊಟ ಮಾಡೋದಕ್ಕೆ ಶುರು ಮಾಡಿದ್ರೆ ಮತ್ತೆ ಅದು ಚೇಂಜಸ್ ಆಗಿರ್ತಕ್ಕಂಥದ್ದು ಮತ್ತೆ ರಿಟರ್ನ್ ಬರೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಏನು ಮಾಡಿ, ಒಂದೇ ರೀತಿಯಾದ ರೊಟೀನ್, ಒಂದು ಹೆಲ್ದಿ ರೊಟೀನನ್ನು ನೀವು ಫಾಲೋ ಮಾಡ್ತಾ ಬಂದರೆ ಚೇಂಜಸ್ ಅದಾಗೇ ಆಗುತ್ತೆ ಮತ್ತು weight loss ಕೂಡ ಅದಾಗೇ ಆಗ್ತಾ ಹೋಗುತ್ತೆ. ಮತ್ತು ಒನ್ ಟೈಮ್ ನಿಮಗೆ ಗೊತ್ತಾದರೆ ಈ ರೀತಿಯಾಗಿ weight loss ಮಾಡ್ಕೋಬೋದು, ಇದನ್ನೆಲ್ಲ ತಿಂದರೆ ಅನ್ನೋದು ಒಂದು ನಿಮಗೆ ಯಾವಾಗ ಗೊತ್ತಾಗುತ್ತೋ ಆವಾಗ ನೀವು ಸರಿಯಾದ ಬ್ಯಾಲೆನ್ಸ್ಡ್ ಊಟವನ್ನು ತಿನ್ನೋದಕ್ಕೆ ಶುರು ಮಾಡ್ತೀರಾ. ಈ ರೀತಿಯಾಗಿ ನಿಮ್ಮ weight loss ಆಗುತ್ತೆ ಅಷ್ಟೇ, ಫುಡ್ಗಳನ್ನು ಚೇಂಜ್ ಮಾಡೋದ್ರಿಂದ ಏನಲ್ಲ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಸಹ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋವನ್ನು ನೋಡಿದ್ರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನ್ ಆಗುತ್ತೆ ಮತ್ತು ಹೆಚ್ಚೆಚ್ಚು ವೀಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ ಅಂತ ನಿಮ್ಮೆಲ್ಲರನ್ನೂ ಸಹ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಒಂದು ವಿಡಿಯೋದಿಂದ ನಿಮಗೆ ಏನಾದರೂ ಹೆಲ್ಪ್ ಆಯಿತು ಅಂತ ಅನ್ಸೋದು ಕಮೆಂಟ್ ಮೂಲಕ ನನಗೆ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿ ತನಕನೂ ವಿಡಿಯೋ ನೋಡಿದ್ದಕ್ಕೆ thank you so much. ಎಲ್ಲರಿಗೂ have A good day ಅಂತ ಹೇಳ್ತಾ ಈ ಒಂದು ಕಷಾಯವನ್ನು ಕೊನೆಯಲ್ಲಿ ಮಾಡಿಕೊಂಡು ಕುಡಿಯೋದ್ರ ಮೂಲಕ ಈ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. Thank you, bye bye.